Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗು ಒಂದು ಲೋಟ ಬಿಸಿನೀರು ಕುಡಿದ ನಂತರ ನನ್ನ ದಿನನ ಶುರು ಮಾಡ್ತಾಯಿದ್ದೀನಿ. ನಾನಿವತ್ತು ವೆಜ್ ಅವಲಕ್ಕಿ ಮಾಡೋಣ ಅಂತ ತರಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಎಲ್ಲ ತರಕಾರಿಗಳನ್ನ ಹೆಚ್ಚಿಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಮತ್ತು ಕ್ಯಾಪ್ಸಿಕಮ್ಮು, ಸ್ವಲ್ಪ ಹೂಕೋಸಿತ್ತು, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಗೈಸ್, ನಾನು ಈ ತರಕಾರಿಗಳೆಲ್ಲದನ್ನು ಅರ್ಧಂಬರ್ಧ ಬೇಯಿಸ್ಕೊತೀನಿ, ಸ್ವಲ್ಪ ಸಾಲ್ಟ್ ಹಾಕಿ. ಹಾಗೆ ಅವಲಕ್ಕಿ ಉಪ್ಪಿಟ್ಟಾಗಿರೋದ್ರಿಂದ ಅವಲಕ್ಕಿನ ನೀಟಾಗಿ ಕೇರ್ಕೊಂಡು, ನೀಟಾಗಿ ಧೂಳೆಲ್ಲ ಇರುತ್ತೆ, ಅದನ್ನು ಕೇರ್ಕೊಂಬಿಟ್ಟು ತೊಳೆದು ಇಟ್ಕೊತೀನಿ. ಫ್ರೆಂಡ್ಸ್, ಇದು ಒಂದು ಫೈವ್ ಮಿನಿಟ್ಸು ನೀರಲ್ಲಿ ನೆನೆಲಿ, ತುಂಬ ಮೆತ್ತಗಾಗೋದು ಬೇಡ. ಅಷ್ಟರೊಳಗಡೆ ಕಾಯಿ ತುರ್ಕೊಳ್ಳೋಣ ಅಂತ ಸ್ವಲ್ಪ ಕಾಯಿ ತುರ್ಕೊತಾ ಇದ್ದೆ. ಗೈಸ್, ನೋಡ್ಬೋದು, ನಮಗೆ ತುರೆ ಮಣೇಲಿ ತುರಿದೇ ಅಭ್ಯಾಸ, ನನಗೆ ಬೇರೆ ಇದರೆಲ್ಲ ತುರಿದ ಅಭ್ಯಾಸನೇ ಇಲ್ಲ. ಸಾಮಾನ್ಯ ಹಳ್ಳೀಲಿ ಜಾಸ್ತಿ ಇದೆ ಯೂಸ್ ಮಾಡೋದು. ಅಷ್ಟರೊಳಗಡೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಕಾಫಿ ಮಾಡ್ತಾಯಿದ್ದೆ. ಕಾಫಿ ಆಯಿತು. ಕಾಫಿ ಆದ ನಂತರ ಒಂದು ಬಾಣಲಿ ಇಟ್ಕೊಂಡು ಕ್ವಿಕ್ಕಾಗಿ ಒಗ್ಗರಣೆ ಹಾಕೋಣ. ನಾವು ಒಂದು ಐದು ನಿಮಿಷನೇ ಅಷ್ಟರೊಳಗಡೆ ಅವಲಕ್ಕಿನೇ ಎತ್ತು ನೀಟಾಗಿ ಹಿಂಡಿ ಇಟ್ಕೊಳ್ಳಿ. ತುಂಬ ಹೊತ್ತು ಅಂದರೆ ಅದು ಮೆತ್ತಗಾಗ್ಬಿಡುತ್ತೆ. ಗೈಸ್, ಒಗ್ಗರಣೆಗೆ ಟೊಮೆಟೊ, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಹಾಗೆ ಕರ್ಬೇವಿನ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಈಗ ಒಂದೊಂದಾಗಿ ಒಂದೊಂದಾಗೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ, ಕಡಲೆಬೀಜ, ಕಡಲೆಬೇಳೆ ಮತ್ತು ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿದ ನಂತರ ನಾವು ಹೆಚ್ಚಿಟ್ಕೊಂಡ್ರ ಅಂಥದ್ದೆಲ್ಲದನ್ನು ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಒಂದು ಚಿಟಿಕೆ ಅರಶಿನ, ಹಾಗೆ ಸ ಬೇಯಿಸಿ ಇಟ್ಕೊಂಡಿರೋ ಅಂಥ ತರಕಾರಿ. ಆ ತರಕಾರಿ ಹಾಕಿದರೆ ತುಂಬಾ ಟೇಸ್ಟಾಗಿರುತ್ತೆ. ಹಾಗೆ ನೆನೆಸಿ ಹಿಂಡಿ ಇಟ್ಕೊಂಡಿರೋ ಅಂಥ ಅವಲಕ್ಕಿನ ಉಡುಡಿಯಾಗಿ ಉಡುಡಿಯಾಗಿ ಸೇರಿಸ್ಕೊಳ್ಳಿ. ತುಂಬ ಹೊತ್ತು ನೆನೆದ್ರೆ ಮುದ್ದೆ ಆಗುತ್ತೆ, ತುಂಬ ಹೊತ್ತು ನೆನೆಸ್ಬೇಡಿ. ಹಾಗೆ ಕಾಯಿ ತುರಿ, ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪ್ಲಸ್ ನಾನು ಯಾವತ್ತೇ ಅವಲಕ್ಕಿ ಮಾಡಿದ್ರೂ ಸ್ವಲ್ಪ ಅವಲಕ್ಕಿ ಎತ್ತಿಟ್ಕೊತೀನಿ, ಯಾಕೆ ಸ್ವಲ್ಪ ಸ್ವೀಟ್ ಅವಲಕ್ಕಿ ಮಾಡ್ತೀನಿ. ನಮ್ಮನೇಲಿ ಸ್ವೀಟನ್ನ ತಿಂತಾರೆ, ಸೊ ಹಾಗಾಗಿ ಅದಕ್ಕೆ ಅವಲಕ್ಕಿಗೆ ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಹಣ್ಣುಗಳಿದ್ರೆ ಹಣ್ಣುಗಳನ್ನ ಸೇರಿಸ್ಕೊಳ್ಳಿ. ನಾನು ಕೆಲವೊಂದೊಂದು ಹಣ್ಣುಗಳಿತ್ತು ಸೇರಿಸ್ಕೊಂಡಿದ್ದೆ. ಅದನ್ನ ಒಂದು ಋತುಗೆ ಒಂದರಲ್ಲಿ ಖಾರ ಅವಲಕ್ಕಿ, ಒಂದರಲ್ಲಿ ಸ್ವೀಟ್ ಅವಲಕ್ಕಿನ ಸೇರಿಸ್ಕೊತೀನಿ. ಎಲ್ಲ ರೆಡಿಯಾಗಿ ಅವ್ನ ಲಂಚ್ ಕೂಡ ಪ್ಯಾಕ್ ಆಯಿತು. ಅವನು ಸ್ಕೂಲ್ಗೆ ರೆಡಿ ಆಗ್ತಿದ್ದ. ನಾನು ಬಂದು ಅವನಿಗೆ ಟಿಫನ್ ಮಾಡಿಸ್ತಾ ಮಾಡಿಸ್ತಾನೆ ಡ್ರೆಸ್ಸೆಲ್ಲ ಹಾಕಾಯಿತು. ಅಷ್ಟರೊಳಗಡೆ ವ್ಯಾನ್ ಬಂದೇ ಹೋಯಿತು. ಅವನು ಅರ್ಧಂಬರ್ಧ ತಿಂಡಿ ತಿನ್ಕೊಂಡು ಓಡ್ದ. ಗೈಸ್, ನೋಡ್ತಿದ್ದೀರಲ್ಲ, ನಾನು ಋತುನ ಸ್ಕೂಲಿಗೆ ಕಳಿಸಿದ ನಂತರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ, ನಾವು ಕೂಡ ಟಿಫನ್ ಮಾಡಿ ಸ್ವಲ್ಪ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಮನೇಲಿರೋ ಐಟಮ್ನ ನಾನು ಜಾಸ್ತಿ ಬಳಸಿ ಆವಾಗವಾಗ ಫೇಸ್ ಪ್ಯಾಕ್ ಮಾಡ್ಕೊತಿರ್ತೀನಿ. ಜಾಸ್ತಿ ಹೋಮ್ ರೆಮಿಡೀಸ್ ನಾನು ಯೂಸ್ ಮಾಡೋದು. ಕೆಮಿಕಲ್ಸ್ ಇರೋ ಅಂಥ ಕ್ರೀಮ್ಗಳು ಯಾವುದು ಜಾಸ್ತಿ ನಾನು ಯೂಸ್ ಮಾಡೋದಿಲ್ಲ. ನನ್ನ ಸ್ಕಿನ್ ತುಂಬ ಸೆನ್ಸಿಟಿವ್, ಸೊ ಹಾಗಾಗಿ ನಾನು ಕಡಲೆ ಹಿಟ್ಟು, ಮೊಸರು, ಅಕ್ಕಿ ಹಿಟ್ಟು, ಸ್ವಲ್ಪ ಜೇನುತುಪ್ಪ ಹಾಕಿ ಮನೆಯಲ್ಲಿ ಒಂದು ಪ್ಯಾಕ್ ಮಾಡ್ಕೊಂಡಿದ್ದೆ. ಹಾಗೆ ಸ್ಕಿನ್ಗೆ ಅಪ್ಲೈ ಮಾಡಿದ್ದೆ. ಹಾಗೆ ಸ್ವಲ್ಪ ಮಿಕ್ಕಿತ್ತು ಅಂತ ಕೈಗೂ ಕೂಡ ಅಪ್ಲೈ ಮಾಡಿ ಫೈವ್ ಮಿನಿಟ್ಸ್ ಬಿಟ್ಟ ನಂತರ ನಾನು ಫೇಸ್ನ ವಾಶ್ ಮಾಡಿದೆ. ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಏನೋ ಗ್ಲೋ ಅಂತ ಅನ್ನಿಸ್ತಿತ್ತು. ಯಾರಾದರೂ ಔಟ್ಸೈಡ್ ಹೋಗೋ ಅಂಥವ್ರು ಕ್ವಿಕ್ಕಾಗಿ ಒಂದು ಫೇಸ್ ಪ್ಯಾಕ್ ಮಾಡ್ಕೊಳೋ ಅಂಥವ್ರು ಈ ಥರ ಮಾಡ್ಕೊಬೋದು. ಸ್ವಲ್ಪ ಮಟ್ಟಿಗೆ ಗ್ಲೋ ಆಗುತ್ತೆ. ಗೈಸ್, ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. Thank you, thank you for watching.